ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ನಿಂದ ಪ್ರಾಥಮಿಕ ಶಾಲಾ ಬಾಲಕ ಬಾಲಕಿಯರಿಗೆ ರಸ್ತೆ ಓಟದ ಸ್ಪರ್ಧೆ ಆಯೋಜನೆ ಮಾಡಲಾಗಿದೆ. ಆಗಸ್ಟ್ 14ರಂದು ನೆಹರು ಕ್ರೀಡಾಂಗಣದಿಂದ ರಸ್ತೆಯ ಓಟ ಆರಂಭವಾಗಲಿದೆ. ಈ ಕುರಿತು shivamogga ದಲ್ಲಿ ಟ್ರಸ್ಟ್ನವರು ಮಾಧ್ಯಮಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ಪ್ರಾಥಮಿಕ ಶಾಲಾ ಮಕ್ಕಳಿಗೆ 2 ಕಿಲೋಮೀಟರ್, ಪ್ರೌಢಶಾಲಾ ಬಾಲಕಿಯರಿಗೆ 3 ಕಿಲೋಮೀಟರ್, ಪ್ರೌಢಶಾಲಾ ಬಾಲಕರಿಗೆ 3 ಕಿಲೋಮೀಟರ್ ಸ್ಪರ್ಧೆ ಆಯೋಜನೆ ಮಾಡಲಾಗಿದೆ ಎಂದು ಮಾಹಿತಿ ನೀಡಲಾಯಿತು.
shivamogga ಪೂಜ್ಯ ಸದ್ಗೆ ನಡೆಯಲಿದೆ. ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತೇನೆ.
shivamogga ಜಿಲ್ಲಾ
ಓಟದ ಸ್ಪರ್ಧೆಯನ್ನು ಸಹ 7 ವರ್ಷದ ಬಾಲಕಿಯರ ಮೀಡಿಯಂನಿಂದ ಶುರುವಾಗುವ ಮತ್ತು ಬಾಲಕಿಯರ ವಿಭಾಗಕ್ಕೆ
ಸುಮಾರು 26ನೇ ವರ್ಷದ ಈ ಒಂದು ಚುಂಚಾದ್ರಿ ಕಪ್ ವಾಲಿಬಾಲ್ ಪಂದ್ಯಾವಳಿ ಪ್ರತಿ ವರ್ಷದಂತೆ ಈ ವರ್ಷ ಸಹ ನೆಹರು ಕ್ರೀಡಾಂಗಣದಲ್ಲಿ ಜರುಗ್ತಾ ಇದೆ. ನಗರ ಮಟ್ಟದಿಂದ ಶುರುವಾದಂಥ ಈ ಒಂದು ಪಂದ್ಯಾವಳಿ ಈಗ ಜಿಲ್ಲಾ ಮಟ್ಟದ ಹಂತದಲ್ಲಿ ನಡೀತಾ ಇದೆ. ಪರಮ ಪೂಜ್ಯ ಶ್ರೀ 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 ಭೈರವೈಕ್ಯ ಬಾಲಗಂಗಾಧರ ಸ್ವಾಮೀಜಿಯವರ ಕ್ರೀಡೆ ಬಗೆಗಿನ ದೂರದೃಷ್ಟಿಯ ಫಲವಾಗಿ, ಜೊತೆಗೆ ಪರಮ ಪೂಜ್ಯ ಶ್ರೀ ಶ್ರೀ ಪ್ರಸನ್ನ ಸ್ವಾಮೀಜಿಯವರ ಕ್ರೀಡೆ ಬಗೆಗಿನ ಕಾಳಜಿಯಿಂದ shivamogga ಜಿಲ್ಲೆಯಲ್ಲಿ ವಾಲಿಬಾಲ್ ಕ್ರೀಡೆಯನ್ನು ಬಾಲಕರ ಹಂತದಲ್ಲೇ, ಅಂದರೆ ಹೈಸ್ಕೂಲ್ ಮಟ್ಟದಲ್ಲೇ ಒಂದು ಪ್ರೋತ್ಸಾಹ ನೀಡಿದರೆ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳನ್ನು ರೂಪಿಸುವ ನಿಟ್ಟಿನಲ್ಲಿ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಈ ಒಂದು ಪಂದ್ಯಾವಳಿಯನ್ನು ಪ್ರತಿ ವರ್ಷ ಬಾಲಕ ಮತ್ತು ಬಾಲಕಿಯರಿಗೆ ಆಯೋಜನೆ ಮಾಡಲಾಗ್ತಾ ಇದೆ. ಪ್ರಥಮವಾಗಿ ಈ ಪಂದ್ಯ shivamogga ಜಿಲ್ಲೆಯಲ್ಲಿ ಶಾಲಾ ಮಕ್ಕಳಿಗೆ, ಹೈಸ್ಕೂಲ್ ಪ್ರೌಢಶಾಲಾ ಮಕ್ಕಳಿಗೆ ಶುರುವಾಗುವಂಥ ಕ್ರೀಡಾಕೂಟಗಳ ಪ್ರಥಮ ಹಂತವಾಗಿ ಒಂದು ಪ್ರಾಕ್ಟೀಸ್ ಹಂತವಾಗಿ ಅವು ತಯಾರಿ ಮಾಡ್ಕೊಳ್ಳೋಂಥ ನಿಟ್ಟಿನಲ್ಲಿ ಈ ಒಂದು ಪಂದ್ಯಾವಳಿ ಅನುಕೂಲ ಆಗ್ತಾ ಇದೆ ಎಲ್ಲ ಕ್ರೀಡಾಪಟುಗಳಿಗೆ. ಜೊತೆಗೆ ಗ್ರಾಮೀಣ ಮಕ್ಕಳ ಕ್ರೀಡಾಪಟುಗಳಿಗೆ ಸಾಕಷ್ಟು ಪ್ರೋತ್ಸಾಹ ಮತ್ತು ಗ್ರಾಮೀಣ ಭಾಗದಲ್ಲಿಂಥ ಕ್ರೀಡಾಪಟುಗಳನ್ನು ಗುರುತಿಸಿ ಅವರಿಗೆ ಮುಂದಿನ ಹಂತಕ್ಕೆ ಕರೆದೊಯ್ಯುವಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಕ್ರೀಡಾಕೂಟ ತುಂಬ ಯಶಸ್ವಿಯಾಗಿ ಜರುಗ್ತಾ ಇದೆ. ಶ್ರೀ ಚುಂಚನಗಿರಿ ಆದಿಚುಂಚನಗಿರಿ ಮಠವು ಕ್ರೀಡೆ ಬಗೆಗೆ ಸಾಕಷ್ಟು ಕಾಳಜಿಯನ್ನು ಹೊಂದಿದೆ ಅನ್ನೋದಕ್ಕೆ ಇದೊಂದು ಕ್ರೀಡಾಕೂಟ ಉದಾಹರಣೆ. ಈಗಾಗಲೇ ಸಾಕಷ್ಟು ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಕ್ರೀಡಾಕೂಟಗಳನ್ನು ಮಠ ನಡೆಸ್ತಾ ಇದೆ.
ವಹಿಸ್ಕೊಂಡಿರ್ತವೆ ಈಗಾಗಲೇ.
30 ಬಾಲಕಿಯರ ತಂಡಗಳು ಹಾಗೂ 55 ಬಾಲಕರ ತಂಡಗಳು ಈಗಾಗಲೇ ನಮ್ಮೊಂದಿಗೆ ನೋಂದಣಿಯನ್ನು ಮಾಡಿಕೊಂಡಿರ್ತವೆ. ಇದರಲ್ಲಿ ನಗದು ಬಹುಮಾನ ಅಂಥೇಳಿ ಬಾಲಕರ ವಿಭಾಗದಲ್ಲಿ 4 ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೀವಿ. ಪ್ರಥಮ ಸ್ಥಾನಕ್ಕೆ 5,000 ರೂಪಾಯಿ, ದ್ವಿತೀಯ ಸ್ಥಾನ 4,000, ತೃತೀಯ ಸ್ಥಾನ 3,000, ನಾಲ್ಕನೆಯ ಸ್ಥಾನ 2,000. ಬಾಲಕ ಮತ್ತು ಬಾಲಕಿಯರ ವಿಭಾಗ ಎರಡಕ್ಕೂ ಸಹ ನಗದು ಬಹುಮಾನ ಸಮವಾಗಿ ಇರ್ತದೆ.